Imagine living in a house that has no doors. Seems unthinkable, but for the people of this small hamlet in Karnataka, this is a way of life. Let's step inside Dawal Mallik, the doorless village. None of the 80 plus houses in this hamlet, located just a kilometer away from Mulgund town in Gadag district, has doors. Doors are not in the list of construction materials even when a new house is built.
ಮನಿಗಳಂದ್ರ ಒಂದ್ ಸ್ವಲ್ಪ ವಿಚಿತ್ರ ಅನ್ನಿಸ್ತೈತ್ರಿ. ಒಂದ್ ಇಲ್ಲಂದ್ರ ಒಂದ್ ತಿಂಗಳು 2 ತಿಂಗಳು ರಾತ್ರಿ ನಿದ್ದೆ ಬರ್ಲಿಲ್ರಿ. ಅಂದ್ರ ನಾವು ಡೋರ್ಗಳು ಹಾಕೊಂಡು ಚಾವಿ ಮೇಲೆ ಚಾವಿ ಹಾಕೊಂಡು ನಮ್ಮ ತವ್ರ ಮನಿ ಕಡೆ ಆಗ ಮಲಗ್ತೇವ್ರಿ. ಇಲ್ಲಿ ಹಂಗ ಇಲ್ಲಲ್ರಿ, ಒಂದು ಪರ್ದೆ ಜಗ್ಗಿ ನಾವ್ ಮಲ್ಕೋತೀವಿ. ಒಂದ್ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ನಿಸ್ತ್ರಿ ಒಂದ್ 2 ತಿಂಗಳ ದಿನ. ಆಮೇಲೆ ನಮ್ಗ ಸರಿ ಹೋಯ್ತ್ರಿ.
People of the village believe that the presiding deity of the hamlet, Hazrat Dawal Mallik, protects everyone. A dargah named after the Sufi saint is located on a hilltop, and at its foot is this hamlet.
Not much information is available with regard to the visit of Dawal Mallik to this village, but the residents believe that he stayed in the village for around 40 days, some 800 years ago. And some of them believe that he was a contemporary of Khwaja Bande Nawaz.
Whoever you meet in the doorless village has many tales to tell, and there are several legends woven around the mystic personality of Hazrat Dawal Mallik.
ಇವತ್ತಿಗೂ ಪೂರ್ವಜರು ಹೆಂಗೆ ಜೀವನ ಮಾಡ್ತಾ ಇದ್ರು, ಬಾಗಿಲಿಲ್ಲದ್ದು ಹೊರಸಿಲ್ಲದ್ದು, ಅಥವಾ ಯಾವುದೇ ಮಗುವಿಗೆ ಹುಟ್ಟಿದ್ರೆ ಅವ್ರಿಗೆ ಇನ್ನೂವರೆಗೂ ನಾವು ತೊಟ್ಟಿಲು ತರೆಯೋದಿಲ್ಲ. ಹೆಂಗೆ ನಮ್ಮ ಹಿರಿಯರು ಹಾಕೊಂಬದ ಸಂಪ್ರದಾಯವಾಗಿ ಅದನ್ನೇ ಕಡ್ಡಾಯವಾಗಿ ನಡೆಸ್ಕೊಂಡು ಈಗಿಲ್ಲ ಒಂದು ಐಷಾರಾಮಿ ಜೀವನಕ್ಕೆ ನಾವು ಅಂಟ್ಕೊಂಡಿಲ್ಲ. ನನ್ನ ಮಗನ ನೌಕರಿ ಸಿಗಲಿ, ನನ್ನ ಮಗನಿಗೆ ಒಂದು ಉದ್ಯೋಗ ಸಿಗಲಿ, ಅಥವಾ ಯಾವ್ದಾರ ಒಂದು ಆರಾಮಿಲ್ಲಪ್ಪ ಅಂದ್ರೆ ಅವ ಆರಾಮಾಗಲಿ ಅಂತ ಯಾವುದೇ ಒಂದು ಬೇಡಿಕೆ ಆಗಲಿ ಅವ್ರ ಮನಸ್ಸಿನಾಗ ಬೇಡ್ಕೊಂಡು ಲಾಡಿ ಕಟ್ಟಿದ್ರೆ ಮುಗೀತು. 60 ವರ್ಷದ ಮ್ಯಾಗ ಮಗುವಾಗಿದ್ದು ನಾವು ಇತಿಹಾಸ ನೋಡಿದೀವಿ. ಬೆಡ್ತೂರವರು ಕುರುಬರು ಮೂಲತಃ ಅಜ್ಜಾರು. ನನಗೂ ಆಶ್ಚರ್ಯ ಆತು, ಕಡೆಗೆ ಗಂಡು ಮಗನೇ ಆತು, ಅವನಿಗೆ ದಾವಲ್ ಮಲಿಕ್ ಅಂತ ಹೆಸರಿಟ್ರು. ಅವ್ರು ಮೂಲತಃ ಕುರುಬರು, ಹಿಂದೂ ಧರ್ಮದ ಹುಟ್ಟಾರಪ್ಪ ಅಂದ್ರೆ ಅವ್ರ ಹೆಸರು ಇಡ್ಬೋದಿತ್ತು. ಹಂಗಾರ ದಾವಲ್ ಮಲಿಕ್ ಬಾಬಾ ಅಂತ ಹೇಳಿ ಇಡ್ರಿ ಅಂತಂದ್ವಿ. ಅದನ್ನೇ ಇವತ್ತು ಮಗುವಿಗೆ ದಾವಲ್ ಮಲಿಕ್ ಅಂದಾಗ ನಾವು ಕಣ್ಣು ತೆರೆದು ನೋಡ್ತಾನೆ. ಆ ಮಗುವಿಗೆ ಹೊಡಿಬೇಕು ಮಾಡ್ಬೇಕು ಅಂತ ಹೇಳಿ ಅವ್ರ ಅಣ್ಣತಮ್ಮರು ಬೇಕಾದಂಗ ಮಾಡಿದ್ರು. ಯಾಕ ದಾವಲ್ ಮಲಿಕ್ ವರಪುತ್ರ ಅವ ಯಾರಿಗೂ ಕಣ್ಣು ತೆಗೆದಂದ್ರೆ ಅವ್ರು ಭಸ್ಮ ಆಗೋದ್ರು ಅಣ್ಣತಮ್ಮರು.
People of the hamlet say that there is no theft in the village. And when there have been, the culprits have come back to surrender the stolen stuff since it caused them suffering.
ಇಲ್ಲಿ ಬಾಗಿಲಿಲ್ಲ. ಎದ್ರ ಸಂಬಂಧ ಬಾಗಿಲಿಲ್ಲ? ಯಾಕಂದರೆ ಒಂದು ಕಳುವು ಆಗುವುದಿಲ್ಲ. ಆ ಕಳುವು ಆದರೂ ತಕ್ಷಣ ಕಣ್ಣಲ್ಲಿ ನೋಡೀವಿ, ಎಷ್ಟೋ ಜನ ಇಲ್ಲಿ ಕಣ್ಣು ಕಳ್ಕೊಂಡು ಹೋಗ್ಯಾರ, ಎಷ್ಟೋ ಜನ ಅವು ಇದು ಮಾಡ್ಕೊಂಡು ಹೋಗ್ಯಾರ, ದುಃಖ ಮಾಡ್ಕೊಂಡು ಹೋಗ್ಯಾರ. ಕಳುವು ಮಾಡಿದವರು ಮತ್ತು ಅವರು ಬಂದು ತಾವು ನಾವು ತಪ್ಪಾಗೈತಿ ಎಲ್ಲ ನಮಗೆ ಏನು ನಿಮ್ಗೆ ಬೇಕು ನಾವು ಭೇಟಿ ಮಾಡ್ತೀವಿ, ನಿಮ್ಗೆ ಎಲ್ಲ ಸವಲತ್ತು ಮಾಡಿಕೊಂಡು ನಾವು ಹೋಗ್ತೀವಿ, ನಮ್ಮ ತಪ್ಪಾಗಿದ್ದು ನಮ್ಗೆ ಇದು ಮಾಡಿರಿ ಅಂತ ಹೇಳ್ಕೊಂಡು ಪ್ರಯತ್ನ ಮಾಡ್ಕೊಂಡು ಹೋಗ್ತಾರೆ.
Syncretism has been in the very fabric of Dawal Malik for generations. Almost every day, there are visitors to the Dargah, Hindus, Muslims, and even Christians.
ಈ ಯಾವ್ಯಾವ ಧರ್ಮದವ್ರು ಇಲ್ಲೇ ಬರ್ತಾರೆ?
ಎಲ್ಲ ಧರ್ಮದಲ್ಲಿ ಬರ್ತಾರೆ. ಹಿಂದೂ ಮಂದಿ, ಬಟೆಗಾರ ಮಂದಿ, ಕಟ್ಗರ ಮಂದಿ, ಗಾಣಿಗಾರ ಮಂದಿ, ಕುರುಬರು ಮಂದಿ, ಎಲ್ಲ ಧರ್ಮದಿಂದ ಬರ್ತಾರೆ ಮಂದಿ.